ಅದೇ ಮುಂಜಾನೆ ಸ್ವಲ್ಪ ಏನು ಬರ್ತಾರಂದ್ರಲ್ಲ, ಸಂಜೀವ್ ರೆಡ್ಡಿ ಅದನ್ನ ಅವ್ರು ಕೋಆರ್ಡಿನೇಟ್ ಮಾಡಿದ್ರೆ. ಬನ್ನಿ. ಮನೋಹರ್ ರೇಖಾ. ಹಾಂ ಸರ್, ಮನೋಹರ್ ನಾಯಕ್ ಅಂತ ಹೇಳಿ ಸರ್. ಸರ್ ಲಕ್ಷ್ಮಣ ಸರ್ ಅಂತ ಹೇಳಿ ಸರ್. ಹಾಗೆ ಸರ್. ಗೊತ್ತ್ರಿ? ಹಾಂ.
GS.
ನಮಸ್ಕಾರ. ಹೌದಾ? ಹಾಂ, ನಮಸ್ಕಾರ. ಹಾಂ, ನಮಸ್ಕಾರ. ಬರ್ರಿ. ಹೌದು. ಹಾಂ, ಹೌದು. ಹಾಂ, ಅದೇ. ಬೇಂದ್ರೆ ಭವನ ಅಲ್ಲಿ.
ವಿಡಿಯೋ ಫೋಟೋ.
ಹೌದಾ?
ಅಲ್ಲಿಂದ ಸ್ಟಾರ್ಟ್ ಆಗಲಿ ಅಂತ.
ಏ, ಒಳ್ಳೇದಾಯ್ತು. ಇರ್ಲಿ. ಮತ್ತು ಬೆಂಗಳೂರು ಎಷ್ಟು ದೊಡ್ಡ
ಹ್ಞೂ. ಹ್ಞೂ ಸರ್.
ಹೌದಾ? ಹೊನ್ನಾವರ ರೀ? ಹಾಂ, ಪರಿಚಯ ಹೇಳಿ ನನ್ನದು.
ನನ್ನ ಹೆಸರು ಉಷಾ ನಾಯಕ್ ಅಂತ.
ಹಾಂ ಹಾಂ
ನಾನು ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷೆ.
ಹೌದಾ?
2017ರಿಂದ.
ಹೌದ್ರಿ.
2007ರಿಂದ 9ರವರೆಗೂ ಕಂಟಿನ್ಯೂಸ್ ಆಗಿ ನಿಮ್ಮ ಸ್ಪರ್ಧಾ ಸ್ಫೂರ್ತಿನ ಒಂದು ಬಿಡುತ್ತೆ.
ನೋಡ್ರಿ, 2005ರಲ್ಲಿ ಸ್ಟಾರ್ಟ್ ಮಾಡಿದ್ವಿ ಮೇಡಮ್ ನಾವು.
ಹೌದು ಸರ್, 2007ರಿಂದ.
2005ರಿಂದ 20 ವರ್ಷ ಆಯ್ತು ಸ್ಟಾರ್ಟ್ ಮಾಡಿದ್ದು.
ಹೌದು ಸರ್.
ಅಂತ ಹೇಳಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಸಾಪುರ, ಗದಗ ಜಿಲ್ಲೆ, ಗದಗ ತಾಲೂಕಿನೊಳಗೆ ಟೀಚರ್ ಆಗಿ ಕೆಲಸ ಮಾಡ್ತೀನಿ ಸರ್.
ಹೌದು.
ನಮ್ಮ ಈ ವರ್ಷ
ಹೌದಾ?
15 ಜಿಲ್ಲೆಯಲ್ಲಿ ಪ್ರಶಸ್ತಿ ಐತೆ.
ಹೌದ್ರಿ, ಹಾಂ ಹಾಂ.
ನಮ್ಮನ್ನೆಲ್ಲ ಬೆಳೆಸಿದವರು ಸರ್.
ಏ, ಒಳ್ಳೇದಾತ್ರಿ ಇಲ್ಲಿ.
ಇನ್ನೊಂದೇನು ಸರ್, ಲೇಟ್ ಆದಕ್ಕ ಕಾರಣ ನಾವೇನ್ ಮಾಡಿದವ್ರಿ, ಒಟ್ಟು ಸರ್ ಒಂದು ಅದ್ದೂರಿ ಮಾಡೋದು. ತಡ ಆಗಲ್ದಕ್ಕ ಮನೋಹರ್ ಸರ್ ಅದೇ ರೀ, ತಡ ಆದ್ರೆ ಆಗಲ್ದಕ್ಕ ತಡದ ಬಗ್ಗೆ ವಿಚಾರ ಮಾಡೋಣ ಬ್ಯಾಡ್ರಿ.
ಏ
ಎಲ್ಲ ಸಂಘಟನೆ ಮಾಡ್ಕೊಂಡು ಅವ್ರಿಗೆ ಕೈ ಹಾಕೋಣ ಅಂತ ಮಾಡೋಣ ಬ್ಯಾಡ್ರಿ.
ಹಾಂ,
ನಮ್ಮ ಈಗಂತೂ ನೇಮಕ ಮಾಡ್ಕೊಂಡಂಗ ಆಗೈತಿ, ಅದ್ದೂರಿ ಅಲ್ಲಿ.
ಕರೆಕ್ಟ್ ಕರೆಕ್ಟ್.
ಆದ್ರೆ ಏನದ, ಒಂದ್ ದಿನಗಳು ಹೋಗ್ಲಿ, ಎಷ್ಟು ದಿನಗಳು ಹೋಗ್ತಾವ ನಾವು ಪ್ರಿಪೇರ್ ಮಾಡಕ್ ಒಂದ್ ದಾರಿ ಸಿಗ್ತದ್ರಿ.
ಹೌದು ಹೌದು. ಏನಿಲ್ಲ, ಮಾಡುವಂಥ ಕೆಲಸ ಈಗ ನಾವು ಸ್ಟಾರ್ಟ್ ಮಾಡಿದೀವಿ.
ಇಲ್ಲ ಈಗ ತಾವ್ ಇಲ್ಲ ಸರ್, ತಾವ್ ಅನ್ಬೋದು ಏನಪ್ಪ ಬಂದ್ರು ಹೋದ್ರು ಹಿಂಗ ಅಂತ ಅನ್ಬೋದು.
ಏನೋ ಹೌದಲ್ಲ, ಸ್ಮಾಲ್ ಎಜುಕೇಶನ್ ಸ್ಟಾರ್ಟ್ ಮಾಡಿದೀವಿ. ಇನ್ನೂ ನಮ್ಮದು ಸ್ಕೂಲ್ ಬರ್ರಿ.
ಯಾಕಂದ್ರೆ ನಾವು ಸರ್ ಕೂಡ ಹೆಂಗ್ ಮಾಡೋಣ್ರಿ ಗೌಡ್ರ, ಹೆಂಗ್ ಮಾಡೋಣ ಅಂತ ಹೇಳಿದ್ರೆ ಸರ್ ಅದ್ದೂರಿ ಮಾಡೋಣ, ವಿಶೇಷ ಮಾಡೋಣ ಒಬ್ಬ.
ಏ ಇರ್ಲಿ ಇರ್ಲಿ, ಅಲ್ಲ, ಹಾಂ ಹಾಂ, ಏನೊಂದು
ಯಾಕಂದ್ರೆ ನಿಮ್ದು ಸಂಘಟನೆ ಭಾಳ ಸರ್, ಉಳ್ಕಾದವ್ರದ್ದು ಬೇರೆ, ನಿಮ್ ಸಂಘಟನೆ ಭಾಳ ಅದ. ನಿಮ್ಮ ಕೈ ಎಲ್ಲಿ ಹಾಕ್ತಾರೆ ಅಲ್ಲಿ ನಿಮ್ ಸಂಘಟನೆ ಅದ, ನಿಮ್ಮ ವಿದ್ಯಾರ್ಥಿಗಳದಾರ, ಸ್ಟೂಡೆಂಟ್ ಅದಾರ.
ರಾಜ್ಯಾದ್ಯಂತ ಇವತ್ತು ಎಲ್ಲ ಅಭಿಮಾನಿಗಳಿದ್ದಾರೆ
ಇಲ್ಲ ಸರ್, ಸಾಹಿತ್ಯ
ನಾವು ಅದು ವಿಚಾರ ಮಾಡಿದವ್ರು ಸರ್, ಎಲ್ಲದಕ್ಕಿಂತ ಒಂದು ವಿಶೇಷ ಮಾಡೋಣ ಅಲ್ಲಿ.
ರಾಜ್ಯಾದ್ಯಂತ ಟೀಚರ್ಸ್. ಹಾಂ, ಹೌದು
ಒಂದು ಲೇಟ್ ಆಗಲ್ದಕ್ಕ, 15 ತಿಂಗಳಾಗಲ್ದಕ್ಕ, ತಿಂಗಳು 2 ತಿಂಗಳಾಗಲ್ದಕ್ಕ
ಹೌದು. ಎಷ್ಟೋ ಜನ ಸಾಧಕರನ್ನ ಗುರುತಿಸಿ ಅವ್ರ ಪರಿಚಯ ಎಲ್ಲ ಟೋಟಲ್ ಎಷ್ಟು ಜನ ಬೇರೆ ಬೇರೆ ಫೀಲ್ಡ್ನಾಗ ಅಚೀವ್ಮೆಂಟ್ ಮಾಡಿದಂಥವ್ರು ಇದ್ದಾರೆ.
ಪ್ರಿಪೇರ್ ಮಾಡಕ್ಕದ. ಹಾ
ಅವ್ರು ಕರೆಸಿ ಸನ್ಮಾನ ಮಾಡುವಂಥದ್ದು ಮಾಡ್ಕೊಂಥದ್ದು. ಬರೀ ನಮ್ದು ಒಬ್ರದ ಇಲ್ಲಿ ಇದು ಮಾಡುವಂಥದ್ದು ಅಲ್ಲವೇ ಅಲ್ಲ ಇದು.
ನಿಮ್ಮ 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 ಸರ್ವಾಧ್ಯಕ್ಷತೆಯಲ್ಲಿ ಸರ್, ಇಡೀ ರಾಜ್ಯದ ಬೇರೆ ರಾಜ್ಯದವ್ರನ್ನೆಲ್ಲ ಇಲ್ಲಿ ಪ್ರಶಸ್ತಿಗಳು, ಸನ್ಮಾನ, ಗೌರವ ಇಟ್ಕೊಂಡು
ಹಾಂ ಹಾಂ, ಹೌದು, ಸರಿ,
ಇಲ್ಲಿ ಕರ್ಸಿ ಸರ್, ಬರೀ ನಿಮ್ದು ಅಷ್ಟೇ ಮಾಡಬಾರ್ದ್ರಿ.
ಬೇರೆ ರಾಜ್ಯದವರು 10 ರಾಜ್ಯದವ್ರು ಬರತ್ತಾರ ಸರ್ ಪ್ರಶಸ್ತಿ.
ಹೌದಲ್ರಿ.
ಎಲ್ಲಾ ರಾಜ್ಯದ ಎಲ್ಲಾ ಜಿಲ್ಲೆದವ್ರು.
ಅದು ನಿಮ್ಮ ನೇತೃತ್ವದಲ್ಲಿ ಸರ್. ಅದು
ಕರೆಕ್ಟ್. ಇಲ್ಲ, ಆಯ್ತು ಬಿಡ್ರಿ, ನಮಗೊಂದು ಒಂದು ಇವಲ್ರಿ, ನಮಗೊಂದು ಭಾಗ್ಯ ಅಲ್ಲ.
ಇದು ರಾಷ್ಟ್ರಮಟ್ಟ ಸಮ್ಮೇಳನ ಸರ್. ನಾವು ಆ್ಯಕ್ಚುಲಿ ಶೈಕ್ಷಣಿಕ ಅಂದ್ರೆ
ಹಾಂ,
ಹಾ
ಅದೊಂದು ನಮ್ಮ ಎಲ್ಲ ಕ್ಷೇತ್ರದ ಮೊದಲ ಕ್ಷೇತ್ರ, ದೊಡ್ಡ ಕ್ಷೇತ್ರ.
ಹೌದು.
ಅಧ್ಯಕ್ಷ ಸರ್ ನನಗೆ.
ರೋಣ.
ಹ್ಞೂ ರೀ, ರೋಣ ತಾಲೂಕಿನ ನಮ್ಮ ಸರ್,
ಹ್ಞೂ, ಹೌದು
ಹಿರಿಯರು ಸರ್, ಮಾರ್ಗದರ್ಶಕರು.
ರೋಣ ತಾಲೂಕು ಅಧ್ಯಕ್ಷ ಸರ್.
ಹಾಂ, ಹ್ಞೂ,
ಏನೇ ಕಾರ್ಯಕ್ರಮ ಇದ್ರು ಸರ್, ಸರ್ ನನ್ನ ಜೊತೆ ವಿಚಾರ ಮಾಡ್ತಾರೆ, ನಾವು ಅವ್ರ ಜೊತೆ ಇರ್ತೀವಿ ಸರ್. ಎಲ್ಲ ಒಟ್ಟಾರೆ ಸರ್.
ಹೌದು,
ಸರ್, ನಾನು ಇಷ್ಟು ಸಂಘ ಸಂಸ್ಥೆಗಳನ್ನು ನೋಡಿದ್ದೀನಿ, ಆದರೆ ನನ್ನ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಮನೋಹರ್ ಸರ್ ಒಂದು ಆ ಅಚೀವ್ಮೆಂಟ್ ಇದೆಯಲ್ಲ ಸರ್, ಅದಕ್ಕೆ ಆ ಕೆಲಸವನ್ನು ಹಾಕಿಕೊಂಡ್ರೆ, ಅದನ್ನೊಂದು ಕೆಲಸ ತೀರ್ಮಾನ ಮಾಡಿದರೆ ಸರ್, ದುಡ್ಡು ಅವ್ರಿಗೆ ಬೇಕಾದಷ್ಟು ಖರ್ಚಾಗಲಿ, ಪಾಕೆಟ್ ಮನಿ ಎಂದೂ ಹಿಂಜರಿದ್ರು ಸರ್.
ಹಾಂ, ಹೌದು ಹೌದು, ಹ್ಞೂ
ಕಸಾಪದವ್ರು ಮಾಡದೇ ಇರ್ತಕ್ಕಂಥ ಒಂದು ಸಮಾವೇಶವನ್ನು ಸರ್ ನನ್ನ ಗದಗಿನಲ್ಲಿ ಮಾಡಿದ್ರು ಸರ್.
ಹ್ಞೂ
ಸುಮಾರು ಅಭೂತಪೂರ್ವವಾಗಿರ್ತಕ್ಕಂಥ ಸಮ್ಮೇಳನ ಮಾಡಿದ್ರು ಸರ್.
ಹ್ಞೂ, ಹೌದು, ಹ್ಞೂ,
ಕೈಲೇ ಸುಮಾರು 6 ಲಕ್ಷ, 5ರಿಂದ 6 ಲಕ್ಷ ರೂಪಾಯಿ ಪಾಕೆಟ್ ಮನಿ ಹಾಕಿ ಸರ್ ಕಸಾಪದವ್ರು ಬೆರಗಾದ್ರು ಸರ್.
ಹೌದು, ಹ್ಞೂ
ಆ ಮೊಮೆಂಟು, ಆ ಹಾರ, ಆ ಶಾಲು ನೋಡಿ ನಮಗೆ ಮಾಡೋಕ್ಕಾಗಲಿಲ್ವಲ್ರಿ, ನಾವು ಗೌರ್ಮೆಂಟ್ ಅನುದಾನ ತೊಗೊಂಡು ನೀವು ಯಾವ ರೀತಿ ಇದನ್ನು ಮಾಡಿದ್ರಿ.
ಹ್ಞೂ, ಹೌದು
ಆ ಕಲಾಮೇಳಗಳು ಸರ್, ಆ ಕಲಾಮೇಳಗಳ ಪಾತ್ರ ನಮ್ಮ
ಹೌದು
ಎಸ್ ಕೆ ಪಾಟೀಲ್ ಸಾಹೇಬ್ರು ನೆನ್ಸ್ಕೊಂಡ್ರು, ಎಸ್ ಕೆ ಪಾಟೀಲ್ ಸಾಹೇಬ್ರು ನೆನ್ಸ್ಕೊಂಡ್ರು ಸರ್.
ಸರು ಭಾಳಷ್ಟು ಇಲ್ಲಿ ಇದ್ದಾರೆ ಸರ್.
ಹಾಂ, ನೋಡ್ರಿ.
ಸರ್, ನಿಜವಾಗಿ ಹೇಳ್ತೀನಿ ಸರ್, ಅದನ್ನು ಜಾನಪದ ಕಲಾಮೇಳ ಅಂದ್ರೂ ಅದೇ ಸರ, ಸಾಹಿತ್ಯ ಸಮ್ಮೇಳನ ಅಂದ್ರೂ ಅದೇ ಸರ್.
ಹ್ಞೂ ಹ್ಞೂ, ಹಾಂ, ಯಾವಾಗ ಯಾವ ಇಯರ್ ಆಗಿತ್ತು? ಯಾವಾಗ
ಹೋದ ವರ್ಷ ಸರ್.
ಆಕ್ಚುಲಿ ನೀವು ಫಿಕ್ಸ್ ಮಾಡಿದ ನಂತರ ಅಲ್ಲಿ ಮಾಡಿದ್ರು ಸರ್.
ಅದನ್ನ ಮಾಡಿದ್ರು
ಹೌದಾ?
ರೆಡಿ ಆಗ್ತದೆ.
ನಿಮ್ಗೆ ಪ್ರಿಪೇರ್ ಮಾಡೋ ಸಂಬಂಧ ಯಾವ ಮಾಡೋದು ಅಂತ ವಿಚಾರ ಇಟ್ಕೊಂಡು
ಹಿಂಗಾತನ್ರಿ? ಹಾಂ,
ಸರ್, ಸರ್, ನಿಜವಾಗ್ಲೂ ಸರ್,
24-25ನೇ ಇಸ್ವಿಯಲ್ಲಿ ಧಾರವಾಡ ಶಿಕ್ಷಣ ಕಾಶಿಯಲ್ಲಿ ಶಿಕ್ಷಣದ ಕ್ರಾಂತಿಯನ್ನೇ ಮಾಡಿದಂಥ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಿಂದ ಬಂದು, ಒಂದು ಹಳ್ಳಿ, ಕುಗ್ರಾಮ ಹಳ್ಳಿಯಿಂದ ಬಂದು ಧಾರವಾಡದಲ್ಲಿ ಶಿಕ್ಷಣ ಅಂದ್ರೆ ಏನು, ಶಿಕ್ಷಣಕ್ಕೋಸ್ಕರ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯನ್ನು ಮಾಡಿಸುವುದರ ಮೂಲಕ ಸಾಕಷ್ಟು ನೂರಾರು ನಿರುದ್ಯೋಗ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಸರ್ ಅವರು ತುಂಬ ಪ್ರಯತ್ನಗಳನ್ನು ಮಾಡಿದ್ದಾರೆ. ಬಡ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಅವಕಾಶವನ್ನು ಕೊಟ್ಟಿದ್ದಾರೆ ಸರ್ ಅಲ್ಲಿ. ಬಡ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿಯನ್ನು ಕೊಡಿಸುವಂಥದ್ದಾಗಲಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವಂಥದ್ದಾಗಲಿ, ಸ್ಪರ್ಧಾ ಸ್ಫೂರ್ತಿಯ ಮೂಲಕ ಒಂದು ಕ್ರಾಂತಿಯನ್ನು ಮಾಡಿ ಇಡೀ ರಾಜ್ಯದಲ್ಲಿ ಸ್ಪರ್ಧಾ ಸ್ಫೂರ್ತಿ ಅಂತಂದ್ರೆ ಏನಂತಂದ್ರೆ ಲಕ್ಷ್ಮಣ ಸರ್. ಸ್ಪರ್ಧಾ ಸ್ಫೂರ್ತಿ ಅಂದ್ರೆ ಲಕ್ಷ್ಮಣ ಸರ್ ಅಂತ ಮಟ್ಟದಲ್ಲಿ ಗುರುತಿಸಿ ಇವತ್ತು ಅಲ್ಲಿಂದ ಹಿಡಿದು ಸುಮಾರು 25 ವರ್ಷಗಳ ಕಾಲ ಅವ್ರು ಏನ್ ಮಾಡ್ತಾ ಇದ್ದಾರೆ, ಶಿಕ್ಷಣ ಕ್ಷೇತ್ರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂಥ ಅಪರೂಪದ ವ್ಯಕ್ತಿ, ಬಹಳ ಸರಳ ಜೀವಿ, ಸರಳ ಸಿದ್ಧಾಂತಗಳನ್ನು ಹೊಂದಿರುವಂಥ ವ್ಯಕ್ತಿಯವರು. ಆಮೇಲೆ ಯಾವುದೇ ಫೋನ್ ಕರೆ ಬಂದರೂ ಕೂಡ ತಕ್ಷಣವೇ ಮರು ಸ್ವೀಕರಿಸುವಂಥ ಮಹಾನ್ ಧ್ಯೇಯವನ್ನು ಹೊಂದಿರುವಂಥ ವ್ಯಕ್ತಿಯವರು ಲಕ್ಷ್ಮಣ ಉಪ್ಪಾರ ಸರ್ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಬಹುಶಃ ಶಿಕ್ಷಣ ಒಂದು ಸಮ್ಮೇಳನವನ್ನು, ಶೈಕ್ಷಣಿಕ ಸಮ್ಮೇಳನವನ್ನು ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇದ್ವಿ ನಾವು. ರಾಜ್ಯ ಮಟ್ಟದಲ್ಲಿ ಮಾಡೋಣ ಅನ್ಕೊಂಡಿದೀವಿ, ಆದ್ರೆ ಬೇಡ, ಇದನ್ನು ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸಮ್ಮೇಳನ ಆಗಲಿ, ಅವರಲ್ಲಿ ಇತಿಹಾಸ ಆಗಲಿ ಅಂತೇಳಿ ಇತಿಹಾಸದ ಪುಟದಲ್ಲಿ ಇಲ್ಲಿ ಸಾಧಕರು, ಇಲ್ಲಿ ಕೆಲವು ಸಾಹಿತ್ಯ ಕ್ಷೇತ್ರದಲ್ಲಿ, ಬೇರೆ ಕ್ಷೇತ್ರದಲ್ಲಿ ಸಾಧಕರು ಇತಿಹಾಸದ ಪುಟದಲ್ಲಿ ಸೇರಿದ್ದಾರೆ. ಹಾಗಾಗಿ ಸರ್ನು ಕೂಡ ನಾವು ಮುಂದಿನ ಅವರ ಸೇವೆಯನ್ನು ನೋಡಿ ಮುಂದಿನ ದಿನಮಾನಗಳಲ್ಲಿ ಅವರ ಹೆಸರು ಕೂಡ ಇತಿಹಾಸದ ಪುಟದಲ್ಲಿ ಸೇರಲಿ ಧಾರವಾಡದಲ್ಲಿ ಅನ್ನೋ ನಿಟ್ಟಿನಲ್ಲಿ ಅಖಿಲ ಭಾರತ ರಾಷ್ಟ್ರಮಟ್ಟದ ಅಖಿಲ ಭಾರತ ಪ್ರಥಮ ಶೈಕ್ಷಣಿಕ ಸಮ್ಮೇಳನ ಅವರಿಗೆ ನಾಂದಿ ಆಗಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಾವು ಭಾಳ ಎಲ್ಲರ ಜೊತೆ ಚರ್ಚೆ ಮಾಡಿ ಸರ್ಗೆ ನಾವು ಇವತ್ತು 2024-25ನೇ ಸಾಲಿನ ಅಖಿಲ ಭಾರತ ಪ್ರಥಮ ಶೈಕ್ಷಣಿಕ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಾವೆಲ್ಲರ ವತಿಯಿಂದ ಆಯ್ಕೆ ಮಾಡಿದ್ದೀವಿ. ಹಾಗಾಗಿ ನಮ್ಮ ಭಾರತೀಯ ಸಂಪ್ರದಾಯ ಪ್ರಕಾರ, ಪರಿಷತ್ತಿನ ಗುರಿ ಉದ್ದೇಶಗಳ ಪ್ರಕಾರ, ಪ್ರೋಟೋಕಾಲ್ ಪ್ರಕಾರ ಇವತ್ತು ಅವರ ಸ್ವನಿವಾಸಕ್ಕೆ ಬಂದು ಅವರಿಗೆ ನಾವು ಏನು ಅಧಿಕೃತವಾಗಿ ಅವ್ರಿಗೆ ಏನಾಗುತ್ತೆ ಆಹ್ವಾನ ಮಾಡ್ತಾ ಇದೀವಿ ಸಮ್ಮೇಳನಕ್ಕೆ. ಅದು ಭಾರತೀಯ ಸಂಸ್ಕೃತಿ ಇರುವಂಥದ್ದು. ಹಾಗಾಗಿ ಅವ್ರ ನಿವಾಸಕ್ಕೆ ಬಂದಿದ್ವಿ. ಬಹಳ ಪ್ರೀತಿಯಿಂದ ನಮ್ಮ ಸರ್ ಅವರು, ಮೇಡಮ್ ಅವರು ನಮಗೆ ಆರತಿ ಮಾಡೋದ್ರ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ಇಲ್ಲಿ ಬಿಂಬಿಸಿದ್ದಾರೆ ಈ ಮನೆಯಲ್ಲಿ. ಸೊ ಅದು ಸಂಸ್ಕೃತಿ ಇದೆ ಅಂತ ನಮ್ಗೆ ಭಾಳ ಹೆಮ್ಮೆ. ನಮ್ಮ ಪರಿಷತ್ ಇರುವಂಥ ಸಂಸ್ಕೃತಿಯನ್ನು ಒಳಗೊಂಡಿರುವಂಥದ್ದು. ಸೊ ನಾವು ಯಾವತ್ತೂ ಸಂಸ್ಕೃತಿಯನ್ನು ಮರೆಯಲ್ಲ ಅನ್ನೋದಕ್ಕೆ ನಮ್ಮ ಮೇಡಮ್ ಅವರು ಸಾಕ್ಷಿ ಇವತ್ತಿನ ದಿವಸ. ಹಾಗಾಗಿ ಮೇಡಮ್ ಅವರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸೊ ನಾವೆಲ್ಲರೂ ಸೇರ್ಕೊಂಡು ಇವತ್ತು ಅವ್ರಿಗೆ ಅಧಿಕೃತವಾಗಿ ಆಹ್ವಾನ ಮಾಡೋದ್ರ ಮೂಲಕ ಸಮ್ಮೇಳನಕ್ಕೆ ಇವತ್ತಿಂದ ಚಾಲನೆ ಕೊಡ್ತಾ ಇದ್ದೀವಿ.
ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ. ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ದೇಶವ ಪ್ರೇಮವ ಹೆಚ್ಚಿಸುವ ಪೂಜಾ ಬಳಗಕ್ಕೆ ಚಪ್ಪಾಳೆ. ವಿದ್ಯೆಯ ಮೌಲ್ಯವ ಸಾರಿರುವ ಗುರುಗಳೇ ನಿಮಗಿದು ಚಪ್ಪಾಳೆ. ತಪ್ಪನು ತಿದ್ದುವ ಮನಗಳಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಆಡಲು ಹಾಡಲು ಕಲಿಸಿರುವ ಗುರುವಿಗೆ ಗೌರವ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ದಾರಿಯ ತೋರುವ ದಾಸರಿಗೆ ನಮ್ಮಯ ನಲುವಿನ ಚಪ್ಪಾಳೆ. ಬಾಳನು ಬೆಳಗುವ ಪೂಜ್ಯರಿಗೆ ಪ್ರೀತಿಯ ಒಲವಿನ ಚಪ್ಪಾಳೆ. ಗೆಲ್ಲುವ ಛಲವನ್ನು ಬೆಳೆಸಿರುವ ಶಿಕ್ಷಕ ಬಳಗಕ್ಕೆ ಚಪ್ಪಾಳೆ. ತಿದ್ದಿ ತೀಡುತ್ತಾ ಬೋಧಿಸುವ ಜ್ಞಾನದಾತರಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಪ್ರಾರ್ಥನೆ ವಚನವ ಹಾಡಿಸುವ ಗೌರವ ವೃಂದಕ್ಕೆ ಚಪ್ಪಾಳೆ. ವಿದ್ಯಾಲೋಕದ ಚಿಂತಕರೇ, ನಿಮಗಿದು ನಲ್ಮೆಯ ಚಪ್ಪಾಳೆ. ಶಿಕ್ಷಣ ಕ್ಷೇತ್ರದ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ಬಾಳಿಗೆ ಸ್ಫೂರ್ತಿಯೇ ಆಗಿರುವ ನಿಮಗೆಲ್ಲರಿಗೂ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಇವತ್ತಿನ ದಿವಸ ನಮ್ಮ ಸಮ್ಮೇಳನಕ್ಕೆ ಪ್ರಥಮ ಹೆಜ್ಜೆ ನೀಡ್ತಾ ಇದ್ದೀವಿ. ಭಾಳ ಖುಷಿ ಸಂದರ್ಭ. ಈ ಸಂದರ್ಭದಲ್ಲಿ ನಮಗೆ ಅಪರೂಪದ ವ್ಯಕ್ತಿಯನ್ನು ನಾವು ಈ ಸಮ್ಮೇಳನದ ಸರ್ವಾಧ್ಯಕ್ಷರೇ ಮಾಡಿದಂದರೆ ಎಲ್ಲೋ ಒಂದು ಕಡೆ ಆನಂದದ ಬಾಷ್ಪ ಅನ್ನೋ ಸಂದರ್ಭದಲ್ಲಿ ಬರ್ತದೆ ನಮಗೆ. ಆ್ಯಕ್ಚುಲಿ ನಾನು ಸರ್ ಸ್ಟೂಡೆಂಟ್ ಕೂಡ ಹೌದು. ನಾನು 2006ರಲ್ಲಿ 6 ತಿಂಗಳ ಅವ್ರ ಕ್ಲಾಸಿಕ್ದಲ್ಲಿ ಓದ್ಕೊಂಡು ಹೋಗಿದ್ದೀನಿ ನಾನು. ಮತ್ತು ಅವ್ರ ಪರಿಚಯ ಭಾಳ ಅವಾಗಿನ ಪರಿಚಯ ಇರಲಿಕ್ಕಿಲ್ಲ. ಅದು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಿಮಗೆ. ಈ ಸಮ್ಮೇಳನ ನಾವು ಯಾವ ರೀತಿ ಮಾಡಬೇಕು ಅನ್ನುವಂಥ ಒಂದಿಷ್ಟು ವಿಚಾರವನ್ನು ಇಟ್ಕೊಂಡಿದ್ದೇವೆ, ಸಿದ್ಧಾಂತಗಳನ್ನು ಯಾವ ರೀತಿ ಆಗಬೇಕು ಅನ್ನೋದು. 2 ವರ್ಷ ಯಾಕೆ ಡಿಲೇ ಆಯಿತು ಸಮ್ಮೇಳನ ಅಂತಂದರೆ, ಸರ್ ಮಾಡತಕ್ಕಂಥ ಸಾಧನೆಗೆ ತಕ್ಕಂತೆ ಒಂದು ಸಮ್ಮೇಳನ ರೆಡಿ ಆಗಬೇಕು ನಮಗೆ. ಸೊ ಯಾವುದೋ ಒಂದು ಸಿಸ್ಟಮ್ದಲ್ಲಿ ಆಗಲಿ, ಯಾವ ರೀತಿ ಮಾಡಿದ್ರೆ ಅದು ಅವ್ರ ಘನತೆ ಗೌರವ ತಕ್ಕಂಗೆ ನಾವೊಂದು ಆ ಸಮ್ಮೇಳನ ಯಶಸ್ವಿ ಆದ್ರೆ ಅವ್ರಿಗೆ ಏನಾಗ್ತದೆ, ಅದು ತೃಪ್ತಿ ಆಗ್ತದೆ. ಆಮೇಲೆ ಎಲ್ರಿಗೂ ನೋಡುವಂಥವ್ರಿಗೆ ಹೌದಪ್ಪ ಅನ್ನುವಂಥ ನಿಟ್ಟಿನಲ್ಲಿ ಮಾಡಬೇಕಾಗಿದೆ. ಹಾಗಾಗಿ ನಮಗೆ ಇಲ್ಲಿ ಧಾರವಾಡದಲ್ಲಿ ಸ್ವಲ್ಪ ಜಿಲ್ಲಾ ಘಟಕ ಮಾಡುವಲ್ಲಿ ನಮ್ಗೆ ಅಲ್ಲಿ ಸ್ವಲ್ಪ ತೊಂದರೆ ಆಯಿತು ಅನ್ನೋ ಅಂದ್ಕೊಂಡು, ಎಲ್ಲರ ಅಭಿಪ್ರಾಯ ಸರ್, ಮತ್ತೆ ನಮ್ಗೆ ಸರ್, ಎಲ್ಲ ಸೇರ್ಕೊಂಡು.
ಹೌದಾ? ಹೌದಲ್ಲ?
ಈ ರೀತಿ ಮಾಡಿದ್ರೆ ಹೆಂಗೆ ಸರ್?
ಚರ್ಚೆ ಮಾಡ್ಕೊಂಡ್ರೆ.
ಪ್ರಧಾನ ಕಾರ್ಯದರ್ಶಿ ಎಲ್ಲರೂ ಸೇರ್ಕೊಂಡು, ಇಲ್ಲ ಸರ್, ಇನ್ನೂ 2 ವರ್ಷ ಹೋಗ್ಲಿ, ಈ ಸಮ್ಮೇಳನ ಇತಿಹಾಸದ ಪುಟದಲ್ಲಿ ಸೇರ್ಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಚರ್ಚೆ ಮಾಡಿದಾಗ ಅದು ನಮಗೆಲ್ಲ ಒಳ್ಳೆಯ ವಿಚಾರ ಬಂತು ಸರ್, ಅಭಿಪ್ರಾಯ ಬಂತು, ವಿಚಾರ ಬಂತು. ಹಾಗಾಗಿ ಅದು ಮುಂದೂಡಿದೀವಿ ಸರ್. ಇವತ್ತಿನ ವರ್ಷ, ಈ ವರ್ಷ ಸೆಪ್ಟೆಂಬರ್ದಲ್ಲಿ ಕೊನೆ ವಾರದಲ್ಲಿ ನಡೀತಾ ಇದೆ ಸಮ್ಮೇಳನ. ಇದು ರಾಷ್ಟ್ರಮಟ್ಟದ ಸಮ್ಮೇಳನ. ಆಮೇಲೆ ಇಲ್ಲಿ 10 ರಾಜ್ಯದ ಸಾಧಕರು ಬರ್ತಾ ಇದ್ದಾರೆ ಸರ್.
ಓಕೆ.
ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ.
ಎಲ್ಲ ರಾಜ್ಯ, ರಾಜ್ಯ.
ಎಲ್ಲ ಇವ್ರು ಕರಿತಾರೆ.
ಹೌದು ಸರ್. ಆಮೇಲೆ ರಾಧಾಕೃಷ್ಣ ಅವರ ಹೆಸರ ಮೇಲೆ ಅವಾರ್ಡ್ಗಳು ಮಾಡ್ತಾ ಇದ್ದೀವಿ ಸರ್.
ಓಕೆ.
ರಾಷ್ಟ್ರೀಯ ಅವಾರ್ಡ್ ಮತ್ತು ರಾಜ್ಯ ಮಟ್ಟದ ಅವಾರ್ಡ್ಗಳು.
ಹಾಂ.
ಸಾವಿತ್ರಿಬಾಯಿ ಫುಲೆ ಅವರ ಹೆಸರ ಮೇಲೆ ಮಹಿಳಾ ಶಿಕ್ಷಕ ಆಮೇಲೆ ಇಲ್ಲಿ ಸಮ್ಮೇಳನ ಅಂತ ಏನಂದ್ರೆ ಮೆರವಣಿಗೆ ಬಹಳ ಭವ್ಯವಾದಂಥ ಮೆರವಣಿಗೆ ಮಾಡ್ತಾ ಇದ್ದೀವಿ.
ಮಹಿಳಾ, ಹೌದು ಹೌದು. ಹ್ಞೂ
ಸಾರೋಟದಲ್ಲಿ ಮೆರವಣಿಗೆ ಬರುವಂಥದ್ದು, ಅದು ಎಲ್ಲಿಂದ ಬರಬೇಕು ಅನ್ನುವಂಥದ್ದೆಲ್ಲ ಚರ್ಚೆಗಳು ಮಾಡಬೇಕು ನಾವು.
26 ಸರ್.
ಹ್ಞೂ ಹ್ಞೂ
ಎಲ್ಲಿಂದ ಬಂದರೆ ಚೆನ್ನಾಗಿರ್ತದೆ. ಸಮ್ಮೇಳನಕ್ಕೆ ಮುಖ್ಯ ಅಂದರೆ ಮೆರವಣಿಗೆ.
ಮೇನ್ ಅದ ಸರ್.
1 ಗಂಟೆ ವೇದಿಕೆ ಕಾರ್ಯಕ್ರಮ ಲೇಟ್ ಆದರೂ ಪರವಾಗಿಲ್ಲ, ಒಂದಿಷ್ಟು ವಿಚಾರಗಳಲ್ಲಿ ಕ್ಲೋಸ್ ಆದರೂ ತೊಂದರೆ ಇಲ್ಲ. ಬಟ್ ಸಮ್ಮೇಳನ ಯಶಸ್ವಿಯಾಗಲಿ ಮೆರವಣಿಗೆ ಮೂಲಕ ಸರ್ವಾಧ್ಯಕ್ಷರು ತರುವಂಥದ್ದು ಮೊದಲೇ ನಮ್ಮ ಉದ್ದೇಶ ಪರಿಷತ್ತಿನ. ಅದು ಆಗಲೇಬೇಕು, ಆ ಸಿಸ್ಟಮ್ದಲ್ಲಿ ಮಾಡಬೇಕಾಗಿದೆ. ಸೊ ಎಲ್ಲ ಪದಾಧಿಕಾರಿಗಳು ಇದ್ರ ನಿಮ್ಮ ಎದುರಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ ಯಾವ ರೀತಿ ಸಿಸ್ಟಮ್ದಲ್ಲಿ ಮಾಡೋಣ ಅಂತೇಳಿ. ಅಲ್ಲ, ಅದು ಇರ್ತದೆ, ದಂಪತಿ ಸಮ್ಮತಿ ಇರ್ತದೆ, ಅದು ಅವರು ಬರ್ತಾರೆ. ಇದು ಒಂದೇ. ನೆಕ್ಸ್ಟ್ ನಾವು ಸಮ್ಮೇಳನ ಎಲ್ಲಿ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡಾಗ ಆಲ್ರೆಡಿ ಸರ್ ನಮಗೆ ನಮ್ಮ ಕ್ಲಾಸಿಕ್ ಕ್ಯಾಂಪಸ್ನಲ್ಲಿ ಮಾಡಬೇಕು ಫಸ್ಟ್ ಟೈಮ್ ಬಂದಾಗ ಅವತ್ತೇ ಹೇಳ್ಕೊಂಡ್ರು ಅವ್ರು, ಸರ್ ಎಲ್ಲಿ ಮಾಡೋಣ ಸರ್, ನಾವೆಲ್ಲ ಹೊಸ ಜಿಲ್ಲೆ ಇದು, ನಮ್ಗೆ ಯಾರೂ ಸಂಘಟನೆ ಇಲ್ಲ ಇಲ್ಲ ಅನ್ಕೊಂಡಾಗ ಯಾಕೆ ಮನೋರು ಯಾಕೆ ವಿಚಾರ ಮಾಡ್ತೀವಿ, ನಮ್ಮ ಕ್ಲಾಸಿಕ್ ಇದೆ, ನಮ್ಮ ಕ್ಯಾಂಪಸ್ಸಲ್ಲೇ ಮಾಡ್ಬಿಡೋಣ. ಆ ಕ್ಯಾಂಪಸ್ನಲ್ಲಿ ಕೂಡ ನಮಗೆ ಒಂದಿಷ್ಟು ಸೌಲಭ್ಯಗಳನ್ನು ಕೊಟ್ಟರು, ಅವತ್ತೇ ಕೊಟ್ಟಿದ್ದಾರೆ ಸರ್. ಮತ್ತೆ ಇವತ್ತಲ್ಲ, ಮೊದಲನೇ ಸಭೆ ಮಾಡಿದಾಗ ನಮ್ಮ ಸರ್ ಅವ್ರು ಅವತ್ತೇ ಅವಕಾಶವನ್ನು ಕೊಟ್ಬಿಟ್ರು. ಸಮ್ಮೇಳನ ನಡೆಯುವಷ್ಟು ದಿವಸ ಅಲ್ಲಿ ವಸತಿ ಇರುವಂಥ ಬೇರೆ ಬೇರೆ ಜಿಲ್ಲೆಯಿಂದ ಬರೋರಿಗೆ ಅದನ್ನು ಅವಕಾಶ ಮಾಡಿಕೊಟ್ರು. ಆಮೇಲೆ ಊಟದ ವ್ಯವಸ್ಥೆ ಅದು ಮಾಡಿಕೊಟ್ರು, ವೇದಿಕೆ ಕೂಡ ನಾವು ಸಜ್ಜು ಮಾಡಿಕೊಡ್ತೀವಿ ಅನ್ನುವಂಥ ಮಾತಾಡಿದರು. ಆಮೇಲೆ ಮಳಿಗೆಗಳು ಕೂಡ ಎಲ್ಲಿ ಮಾಡ್ಬೇಕಂತ ಇಡೀ ಕ್ಯಾಂಪಸ್ ತೋರಿಸ್ಕೊಂಬಂದ್ರು ನಾವು ಸರ್ ಅವತ್ತೆಲ್ಲ. ಫುಲ್ ಡೇ ಅಲ್ಲ ಸರ್, ಫುಲ್ ಡೇ ಚರ್ಚೆಗಳು ಮಾಡಿದ್ವಿ ಭಾಳ ಚೆನ್ನಾಗಿ.
ಹೌದು ಹೌದು. ಅಲ್ಲೇ ಮೀಟಿಂಗ್ ಮಾಡಿದ್ವಿ. ಅಲ್ಲೇ ಮೀಟಿಂಗ್ ಮಾಡಿದ್ವಿ.
ಅಷ್ಟು ಬಿಜಿ ಶೆಡ್ಯೂಲಲ್ಲಿ ನಮ್ಮ ಜೊತೆ ಒಂದು 3-4 ಗಂಟೆ ಎಲ್ಲನೂ ತೋರಿಸಿದ್ರು ಸರ್, ಕ್ಯಾಂಪಸ್ ತೋರಿಸಿದ್ರು, ಎಲ್ಲನೂ ಹೇಳ್ಕೊಟ್ರು, ನೋಡ್ರಿ ಇಲ್ಲಿ ಮಾಡೋದು, ಇಲ್ಲಿ ಮಾಡೋದು, ಹಿಂಗೆ ಮಾಡೋದು.
ಹೌದು. ಹ್ಞೂ.
ಅಂದರೆ ಅವರಲ್ಲಿ ಉತ್ಸಾಹ ಏನಂತಂದರೆ ಶೈಕ್ಷಣಿಕವಾಗಿ ಎಲ್ಲಿಂದಲೂ ಬಂದು ಮಾಡ್ತಾ ಇದಾರಲ್ಲ ಅನ್ನುವಂಥ.
ಹೌದು. ಅದೆಲ್ಲ ಆಗಸ್ಟ್ 11 ರವಿವಾರ ಬೇಂದ್ರೆ ಭವನ್ ರಸ್ತೆಯಲ್ಲಿರುವಂಥ ಒಂದು ನಮ್ಮ ಮನೆಗೆ ಬಂದು ಅದೆಲ್ಲ ಈ ಒಂದು ಕಾರ್ಯಕ್ರಮ ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಇವತ್ತು ಈ ಒಂದು ಅಖಿಲ ಭಾರತ ಶೈಕ್ಷಣಿಕ ಸಮ್ಮೇಳನವನ್ನು, ಸೊ ಎಜುಕೇಷನಲ್ ಕಾನ್ಫರೆನ್ಸ್ ಆರ್ಗನೈಸ್ ಮಾಡಿದ್ದು ಬಹಳ ಸಂತೋಷ ಆಗಿದೆ.
ಶೈಕ್ಷಣಿಕ
ಈ ಒಂದು ಸಮ್ಮೇಳನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದು ಏನಂದರೆ ಒಂದು ರೀತಿಯಾಗಿ ಬಹಳ ನನಗೆ ಸಂತೋಷ ಆಗಿದೆ. ಬಟ್ ಆದರೆ ಇನ್ನೂ ಬಹಳಷ್ಟು ಜನ ಸಾಧಕರಿದ್ದಾರೆ, ಬಹಳಷ್ಟು ಜನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡೋಂಥವ್ರು ಸಾಕಷ್ಟು ಜನ ಇದ್ದಾರೆ. ಬಟ್ ಆದರೂ ನನ್ನನ್ನು ಗುರುತಿಸಿದೆ ನನ್ನನ್ನು, ಯಾಕಂದರೆ basically I am engineer, technical graduate, but 26 ವರ್ಷದಿಂದ ಒಂದು ಶೈಕ್ಷಣಿಕ ಸಂಸ್ಥೆ ನಡೆಸ್ತಾ ಇದ್ದೀನಿ. ನನ್ನ ಎಲ್ಲ ಕಾರ್ಯವೈಖರಿಗಳನ್ನು ನೋಡಿಕೊಂಡು ತಾವು ನನ್ನನ್ನು ಗುರುತಿಸಿ ಈ ಒಂದು ಸಮ್ಮೇಳನದ ಸರ್ವ ಅಧ್ಯಕ್ಷರನ್ನಾಗಿ ಮಾಡಿದ್ದು ನನಗೆ ಬಹಳ ಸಂತೋಷ ಆಗಿದೆ. ಮತ್ತು ಜವಾಬ್ದಾರಿಗಳನ್ನು ಇನ್ನೂ ಹೆಚ್ಚಿಗೆ ಮಾಡಿಸಿದ್ದೀವಿ ನಾವು. ಸೊ ಇನ್ನೂ ಹೆಚ್ಚಿಗೆ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಿಗೆ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ಏನಂದರೆ ಎಜುಕೇಷನ್ ಫೀಲ್ಡಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಸಣ್ಣ ಪ್ರಾರಂಭ ನಾನು ಮಾಡಿದ್ದೀನಿ. 26 ವರ್ಷಗಳಲ್ಲಿ ನನ್ನ ಕಾಯಕ ಭಕ್ತಿಯಿಂದ, ಶ್ರದ್ಧೆಯಿಂದ ಎಲ್ಲ ಯುವಕರ, ಎಲ್ಲ ಪದವೀಧರರ ಯುವಕರ ಬದುಕು ರೂಪಿಸುವಂಥ ಕೆಲಸ ನಾನು 26 ವರ್ಷಗಳಿಂದ ಮಾಡಿದ್ದೀನಿ. ಅದರಲ್ಲಿ ರಾಜ್ಯಾದ್ಯಂತ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಅಭಿಮಾನಿಗಳಿದ್ದಾರೆ, ಸಾಕಷ್ಟು ಬೆಳಗಿದೆ. ಮತ್ತು ಈ ಒಂದು ಅಖಿಲ ಭಾರತ ಶೈಕ್ಷಣಿಕ ಸಮ್ಮೇಳನ ಆಯ್ಕೆ ಮಾಡಿದ್ದು ನನಗೆ ಭಾಳ ಸಂತೋಷ ಆಗಿದೆ. But still in the coming days short time ಉಳಿದಿದೆ. ಅದರಲ್ಲಿ ಬಹಳ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ಕೋಬೇಕು ಅನ್ನೋಂಥದ್ದು ನೀವೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆಲ್ಲ ನನ್ನ ಸಲಹೆಗಳನ್ನು ಸಹಿತ ನಾನು ವೈಯಕ್ತಿಕವಾಗಿ ನಿಮ್ಮ ಸಲಹೆಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ it should become ಏನಂದರೆ ಬಹಳ ವ್ಯವಸ್ಥಿತವಾಗಿ ಸಕ್ಸಸ್ಫುಲ್ ಆಗಬೇಕು ಅಂತ ಇಚ್ಛೆ ಇದೆ. ಸೊ ಒಂದು ಮಾದರಿ ಕಾರ್ಯಕ್ರಮ ಆಗಬೇಕು. So it should become a model program for all the programs ಅಂತ ಹೇಳ್ತೀನಿ. ಸೊ ಹೇಗೆ ಮಾಡ್ಕೊಂಡು ಹೋಗುವಂಥದ್ದಲ್ಲ. ಸೊ ಕನ್ನಡ ಸಾಹಿತ್ಯ ಪರಿಷತ್ನವ್ರು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಬಟ್ ಎಲ್ಲರಿಗೂ ಎಲ್ಲರೂ ವಿಶ್ವಾಸ ತಗೊಂಡು ಇದು ಯಾವತ್ತೂ ಅಂದರೆ ಪಾರ್ಷಿಯಲ್ ಆಗಬಾರ್ದು. ಸೊ ಎಲ್ಲ ಜನರನ್ನ ಕಂಪ್ಲೀಟ್ ಏನಂದ್ರೆ ಇದು ಅಂದರೆ ಈ ಧಾರವಾಡದಲ್ಲಿ ಇರುವಂಥ ಎಲ್ಲ ಕನ್ನಡ ಸಾಹಿತಿಗಳ, ಸಾಹಿತ್ಯ ಅಭಿಮಾನಿಗಳು ಇರ್ಬೋದು, ಸೊ ಎಲ್ಲ ಕ್ಷೇತ್ರದಲ್ಲಿರುವಂಥ ಎಲ್ಲರನ್ನೂ ನಾವು ಕರ್ಕೊಂಡು ಮಾಡುವಂಥ ಕಾರ್ಯಕ್ರಮ ಅದು ನಮ್ಮ ಕ್ಲಾಸಿಕ್ ಇಂಟರ್ನ್ಯಾಷನಲ್ ಸ್ಕೂಲ್ ಕ್ಯಾಂಪಸ್ನಲ್ಲಿ ಅಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ನಿಮ್ಗೆ ಇಚ್ಛೆ ಆಗಿದೆ. ಸೊ ಆ ಒಂದು ರೀತಿಯಾಗಿ ಆ ಕಾರ್ಯಕ್ರಮ ಮಾಡೋಣ. ಮತ್ತು ನನ್ನ ಕಡೆಯಿಂದ ಏನು ಸಾಧ್ಯತೆ ಇದೆ, ಸೊ ನಾನು ಸಪೋರ್ಟ್ ಇರ್ಬೋದು, ಸಲಹೆ ಇರ್ಬೋದು, ಸಹಾಯ ಇರ್ಬೋದು, ನನ್ನ ಕಡೆಯಿಂದ ಏನು ಸಾಧ್ಯ ದೇವ್ರ ಸಪೋರ್ಟ್ ನಾನು ಪ್ರಯತ್ನ ಮಾಡ್ತೀನಿ. ಸೊ ರಾಜ್ಯಾದ್ಯಂತ ಇರುವಂಥ ಎಲ್ಲ ಸಾಧಕರು ಸಾಕಷ್ಟು ಜನ ಇದ್ದಾರೆ, ನಿಮ್ಮಲ್ಲಿನೂ ಸಾಕಷ್ಟು ಜನ ಇದ್ದಾರೆ, ನಿಮ್ಮಲ್ಲೇ ಸಾಧಕರಿದ್ದಾರೆ, high school teachers, college lectures ಭಾಳಷ್ಟು ಜನ ಇದ್ದಾರೆ. ಸೊ ಎಷ್ಟೋ ಜನ ಮಾದರಿ ಶಿಕ್ಷಕರಿದ್ದೀರಿ ಮತ್ತು ಅವರೆಲ್ಲ ಕರೆಸಿ ಒಂದು ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮ ಸೊ ಆಗಲಿ ಅನ್ನೋಂಥ ವಿಚಾರ ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ಈ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ ನನಗೆ ಭಾಳ ಸಂತೋಷ ಆಗಿದೆ. ಮತ್ತು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡೋಣ, ನಾನು ಸಲಹೆಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. Thank you very much. ಪ್ರಯತ್ನ ಮಾಡ್ತೀನಿ. Thank you very much. ಎಲ್ಲರಿಗೂ ಧನ್ಯವಾದ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ಬೆಳಗಿನ ಸಭಾ ಸಮಾರಂಭದಲ್ಲಿ ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತು ರಿಜಿಸ್ಟ್ರಾರ್ ಬೆಂಗಳೂರು ಈ ಒಂದು ಪರಿಸ್ಥಿತಿ ನಡೆಯಲ್ಲಿ ಪ್ರಪ್ರಥಮವಾಗಿ ನಡೆಯುವಂಥ ಅಖಿಲ ಭಾರತ ಶೈಕ್ಷಣಿಕ ಸಮ್ಮೇಳನದ ಸರ್ವಾಧ್ಯಕ್ಷರನ್ನ ಅಧಿಕೃತವಾಗಿ ಆಹ್ವಾನ ಮಾಡುವಂಥ ಈ ಒಂದು ಚಿಕ್ಕ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಪರಿಷತ್ತಿನ ಪದಾಧಿಕಾರಿಗಳಿಗೆ ನನ್ನ ವೈಯಕ್ತಿಕವಾಗಿ ಪರಿಷತ್ತಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ.